ಆತ್ಮೀಯ ಸ್ನೇಹಿತರೆ, ಇವತ್ತಿನ ವಿಷಯ ಬಿಟ್ಟಿ ಸಲಹೆ. ನೋಡಿ, ಇದನ್ನು ನಾನು ಒಂದು ಪ್ರವಚನದಲ್ಲಿ ಕೇಳಿದ್ದೆ, ಬಹಳ ಇಷ್ಟ ಆಯಿತು ನನಗೆ ವಿಷಯ, ನಿಮಗೂ ಇಷ್ಟ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಬಿಟ್ಟಿ ಸಲಹೆ ಅಂತ ಹೇಳಿದ ತಕ್ಷಣ ನಿಮಗೆಲ್ಲ ಗೊತ್ತೇ ಇರುತ್ತೆ ಬಿಟ್ಟಿ ಸಲಹೆ ಏನು ಅಂತ. ಯಾಕಂದರೆ ನೀವು ಕೇಳಿರ್ತೀರಾ ಮತ್ತು ನೀವು ಹೇಳಿರ್ತೀರಾ, ನನ್ನನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. ನಾವೆಲ್ಲ ಏನು ಮಾಡ್ತೀವಿ, ಈ ಒಂದು ಸಮಾಜದಲ್ಲಿರುವಂಥ ಜನರು ಎಲ್ಲರಿಗೂ ಕೂಡ ಬಿಟ್ಟಿಯಾಗಿ ಸಲಹೆಯನ್ನು ಕೊಡ್ತಾ ಇರ್ತೀವಿ ಅಲ್ವಾ? ಅದಕ್ಕೇನು ದುಡ್ಡು ಕೊಡಬೇಕಾ, ಏನು ಕೊಡಬೇಕು? ಆದರೆ ನಾವು ಅದನ್ನು ಅನುಸರಣೆ ಮಾಡೋದಿಲ್ಲ. ನೋಡಿ, ಇದರ ಬಗ್ಗೆ ನಾನು ಕೇಳಿದಂತಹ ಆ ಸತ್ಸಂಗದಲ್ಲಿ ಗುರುಗಳು ಏನು ಹೇಳಿದ್ರು ಅಂತಂದರೆ, ಮನುಷ್ಯ ತನ್ನನ್ನು ತಾನು ಅತೀ ಬುದ್ಧಿವಂತ ಅಂತ ಅಂದ್ಕೊಂಡು ನನಗೆ ಎಲ್ಲ ಗೊತ್ತಿರೋದು, ಬೇರೆಯವ್ರಿಗೇನೂ ಗೊತ್ತಿಲ್ಲ ಅಂತ ತಿಳ್ಕೊಳ್ತಾನೆ. ಈ ರೀತಿ ನಾವು ಯೋಚನೆ ಮಾಡ್ತೀವಲ್ವಾ? ಆ ರೀತಿ ಯೋಚನೆ ಮಾಡಿನೇ ಬೇರೆಯವ್ರು ಏನಾದರೂ ಮಾಡ್ತಾ ಇದ್ರೆ ಹೋಗ್ಬಿಟ್ಟು ಅವ್ರಿಗೆ ಸಲಹೆ ಕೊಡ್ತೀವಿ. ಹೇ, ಇದು ಈ ರೀತಿ ಮಾಡಬಾರ್ದು, ಆ ರೀತಿ ಮಾಡು, ಆ ರೀತಿ ಮಾಡಬಾರ್ದು, ಈ ರೀತಿ ಮಾಡು ಅಂತೆಲ್ಲ ಹೇಳ್ತಿರ್ತೀವಿ ನಾವು ಅಲ್ವಾ? ಈ ರೀತಿ ಬಿಟ್ಟಿ ಸಲಹೆಗಳನ್ನೆಲ್ಲ ಕೊಡ್ತಾ ಇರ್ತಾರೆ. ಯಾಕೆ? ನಮ್ಮ ಮನಸ್ಸಲ್ಲಿ ಏನಿರುತ್ತೆ, ನಾನೇ ಹೆಚ್ಚು ತಿಳ್ಕೊಂಡಿರೋದು, ನಾನೇ ಬುದ್ಧಿವಂತ, ಅವ್ರಿಗೇನೂ ಗೊತ್ತಿಲ್ಲ ಅನ್ನೋದು ನನ್ನ ಮನಸ್ಸಲ್ಲಿ ಅಂದ್ಕೊಂಡಿರ್ತೀನಿ. ಅದಕ್ಕೋಸ್ಕರ ಇದನ್ನ ಯಾಕೆ ಹೇಳಿದ್ರು ಇಲ್ಲಿ ಅಂತಂದ್ರೆ, ನಾವು ಏನಾದರೂ ಒಂದು ಕೆಲಸವನ್ನ ಮಾಡೋಕ್ಕೆ ಹೊರಟಾಗ ಒಬ್ಬೊಬ್ರು ಒಂದೊಂದು ಮಾತಾಡ್ತಾರೆ ಆಯ್ತಾ? ನಾವು ಹೇಗೆ ಇರಲಿ, ಏನೇ ಮಾಡಲಿ, ಆಳಿಗೊಂದು ಕಲ್ಲು ಹಾಕ್ತಾರೆ ಅಂತ ಹೇಳ್ತಾರಲ್ಲ, ಅಂದರೆ ಇದ್ಯಾಕೆ ಹಿಂಗೆ ಮಾಡ್ತಾ ಇದೆಯಾ, ಈ ದಾರಿಲಿ ಹೋಗಬೇಡ, ಇದು ಸರಿಯಲ್ಲ, ನೀನು ಮಾಡ್ತಾ ಇರೋದು ತಪ್ಪು, ನೀನು ಮಾಡ್ತಾ ಇರೋದು ಸರಿ, ಈಗ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಾ ಇರ್ತಾರೆ. ಆದರೆ ನಾವು ಮಾಡೋ ಕೆಲಸದಲ್ಲಿ 100% ನಾವು ಕ್ಲಿಯರ್ ಆಗಿದ್ದು ಕೆಲಸ ಮಾಡಬೇಕು. ಅಂದರೆ ಏನು ಅರ್ಥ? ತಲೆ ಕೆಡಿಸ್ಕೊಳ್ಬಾರ್ದು. ಬೇರೆಯವ್ರು ಏನಾದರೂ ಹೇಳ್ತಾ ಇದ್ದಾರೆ ಅಂದರೆ ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡಬಾರ್ದು. ಇದಕ್ಕೆ ಒಂದು ನಿಯಮವನ್ನು, ಅಂದರೆ ಅದೇ ನಮ್ಮ ಧರ್ಮ ಅಂತ ಹೇಳ್ತಾರೆ ಇಲ್ಲಿ. ಏನು ಅಂತಂದರೆ, ನಾವು ಮಾಡೋ ಕೆಲಸದಿಂದ ನಮಗೂ ಕೂಡ ತೊಂದರೆ ಆಗಬಾರ್ದು, ಬೇರೆಯವ್ರಿಗೂ ಕೂಡ ತೊಂದರೆ ಆಗಬಾರ್ದು. ಇದನ್ನು ಫಾಲೋ ಮಾಡ್ಕೊಳ್ತಾ ನಾವು ಏನೇ ಕೆಲಸ ಮಾಡಿದಾಗಲೂ ಕೂಡ ನಾವು ಅದರ ಗುರಿಯನ್ನು ತಲುಪೋದಂತೂ ಖಂಡಿತ. ನಾವು ಇಡೀ ಸಮಾಜವನ್ನು ಒಪ್ಸೋದಕ್ಕಾಗತ್ತಾ, ಅವ್ರನ್ನ ತೃಪ್ತಿ ಪಡಿಸೋದಕ್ಕಾಗತ್ತಾ, ಅವ್ರ ಇಷ್ಟ ಬಂದಂಗೆ ನಾವು ನಡ್ಕೊಳ್ಳೋದಕ್ಕಾಗತ್ತಾ? ಅದರಿಂದನೇ ನಾವು ಈ ಒಂದು ನಿಯಮವನ್ನು ನೆನಪಲ್ಲಿಟ್ಕೊಂಡು ನಮ್ಮ ಸಾಧನೆಗಳನ್ನು ಮಾಡ್ತಾ ಹೋಗ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಅದು ನಮ್ಮ ಮನಸ್ಸಲ್ಲಿ ಮತ್ತೆ ಮತ್ತೆ ಅದನ್ನು ನೆನಪಿಸ್ಕೊಳ್ಬೇಕು. ಮೆಲ್ಕ್ ಹಾಕೋದು ಅಂತ ಹೇಳ್ತೀವಲ್ವ, ಆ ರೀತಿ ಮೆಲ್ಕ್ ಹಾಕ್ತಾ ಹಾಕ್ತಾ ನಮ್ಮ ಕೆಲಸ ಏನಿದೆಯೋ ಅದು ಮಾಡ್ಕೊಂಡು ಹೋಗ್ತಾ ಇರಬೇಕು. ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾ ಇರ್ತಾರೆ. ಇದು ನಮಗಿನ್ನೂ ಚೆನ್ನಾಗಿ ಅರ್ಥ ಆಗಬೇಕು ಅಂತಂದರೆ ಒಂದು ಕಥೆ. ಕಥೆ ಅಂತಂದರೆ ಎಲ್ರಿಗೂ ಇಷ್ಟ ಅಲ್ವಾ, ಮತ್ತು ಸುಲಭವಾಗಿ ಕೂಡ ನಮ್ಗೆ ಅರ್ಥ ಆಗುತ್ತೆ ಅಲ್ವಾ. ಕಥೆ ಏನಪ್ಪ ಅಂತಂದರೆ, ಹೊಸದಾಗಿ ಮದುವೆ ಆಗಿರ್ತಾರೆ, ನವದಂಪತಿಗಳು ಅಂತ ಹೇಳ್ತೀವಲ್ವ ಅವರು. ಅವರನ್ನ ಈಗ ಹೆಣ್ಣು ಮನೆಯಿಂದ ಗಂಡು ಮನೆಗೆ ಕಳಿಸ್ಕೊಡ್ತಾ ಇದ್ದಾರೆ. ಸೊ ಇಬ್ಬರೇ ಹೋಗಬೇಕು, ಕಾಲ್ನಡಿಗೆಯಲ್ಲಿ ಹೋಗ್ಬೇಕಾಗತ್ತೆ ಅಂತನ್ಬಿಟ್ಟು ಒಂದು ಕುದುರೆಯನ್ನ ಕೊಟ್ಟು ಅದ್ರ ಮೇಲೆ ಕೂತ್ಕೊಂಡು ಹೋಗ್ಲಿ ಅಂತನ್ಬಿಟ್ಟು ಅವರು ಕೊಟ್ಟಿರ್ತಾರೆ. ಆ ಕುದುರೆ ತುಂಬ ಬೆಳೆದಿರುವಂಥದ್ದಲ್ಲ, ಇನ್ನೂ ಬೆಳೀತಾ ಇರುವಂಥದ್ದಂದರೆ ಯೌವನಕ್ಕಿಂತ ಸ್ವಲ್ಪ ಚಿಕ್ಕದಾಗಿರುವಂಥದ್ದು, ತುಂಬ ಚಿಕ್ಕದು ಅಲ್ಲ, ಆ ರೀತಿ ಇನ್ನು ಬೆಳೀತಾ ಇರುವಂಥ ಒಂದು ಕುದುರೆ. ಅದನ್ನು ಕೊಟ್ಟು ಕಳಿಸಿದಾಗ ಇವರಿಬ್ರು ಅದ್ರ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಆ ಊರಲ್ಲಿ ಕೆಲವೊಬ್ರು ಕೂತ್ಕೊಂಡು ಮಾತಾಡ್ತಾ ಇದ್ರು. ಅವ್ರೇನು ಮಾಡಿದ್ರು, ಇವ್ರು ಬರ್ತಾ ಇರೋದನ್ನ ನೋಡಿ, ಏನು ಮನುಷ್ಯರಪ್ಪ ಇಬ್ಬರೂ ಸೇರ್ಕೊಂಡು ಆ ಕುದುರೆ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾರಲ್ಲ, ಆ ಕುದುರೆಗೆ ತೊಂದರೆ ಆಗೋದಿಲ್ವಾ, ಅದು ಇನ್ನೂ ಚಿಕ್ಕ ಕುದುರೆ ಅಂತನ್ಬಿಟ್ಟು ಮಾತಾಡ್ಕೊಳ್ತಾರೆ. ಅದನ್ನು ಕೇಳಿಸ್ಕೊಂಡಂತ ಇಬ್ಬರು, ಈಗ ನಾವು ಸಂಸಾರವನ್ನು ಶುರು ಮಾಡ್ತಾ ಇದ್ದೀವಿ, ಈ ರೀತಿ ಮಾತಾಡ್ತಾ ಇದ್ದಾರಲ್ಲ, ಬೇಡ ಬೇಡ, ನಮ್ಮಿಬ್ರಲ್ಲಿ ಯಾರಾದರೂ ಒಬ್ಬರು ಇದ್ರ ಮೇಲೆ ಕೂತ್ಕೊಳ್ಳೋಣ ಅಂತನ್ಬಿಟ್ಟು ಹೆಂಡ್ತಿ ಏನು ಹೇಳ್ತಾಳೆ, ನೀವು ಕೂತ್ಕೊಂಡು ಬನ್ನಿ, ನಾನು ನಿಮ್ಮ ಜೊತೆಗೆ ಇದ್ರ ಜೊತೆಗೆ ನಡ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಸೊ ಇಲ್ಲಿ ಅವರಿಬ್ರು ಕೂತಿರೋದು ಇವ್ರಿಗೆ ಇಷ್ಟ ಆಗಲಿಲ್ಲ. ಅಲ್ಲಿ ಏನೋ ಒಂದು ಹೇಳಿದ್ರು, ಅದನ್ನು ಕೇಳಿ ಇವರು ಚೇಂಜ್ ಮಾಡ್ಕೊಳ್ತಾರೆ. ಆಯಿತು, ಸ್ವಲ್ಪ ಮುಂದೆ ಹೋದ್ಮೇಲೆ ಆ ಊರು ಬಿಟ್ಟು ಪಕ್ಕದಲ್ಲೇ ಇನ್ನೊಂದು ಊರಿರುತ್ತೆ. ಈ ಊರಿನವರೆಲ್ಲ ಅವ್ರಿಗೆ ಪರಿಚಯ ಇರ್ತಾರೆ, ಆ ರೀತಿ ಅಕ್ಕಪಕ್ಕ ಇರುವಂಥ ಊರಲ್ವಾ. ಸೊ ಆ ಊರಲ್ಲಿ ಹೋಗ್ತಾ ಇರಬೇಕಾದ್ರೆ ಅಲ್ಲಿದ್ದಂಥ ಕೆಲವು ಹೆಂಗಸರು ಮಾತಾಡ್ಕೊಳ್ತಾರೆ. ಏನು ಅಂತಂದರೆ, ಅಯ್ಯೋ ಎಂಥ ಮಹಾರಾಣಿ ಥರ ಇವಳನ್ನ ಸಾಕಿದ್ರು ಅವ್ರ ತಂದೆ, ಆದರೆ ಈಗ ನೋಡಿದ್ರೆ ಇಂಥ ಕಟುಕನಿಗೆ ಕೊಟ್ಟು ಮದುವೆ ಮಾಡಿಬಿಟ್ಟಿದ್ದಾರೆ, ಈಗಲೇ ಇವನು ಇವಳನ್ನ ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ ಇನ್ನು ಮನೆಗೆ ಹೋದ್ಮೇಲೆ ಅದು ಹೇಗೆ ನೋಡ್ಕೊಳ್ತಾನೋ ಇವನು ಅಂತ ಅಂದ್ಬಿಟ್ಟು ಆ ರೀತಿ ಮಾತಾಡ್ತಾರೆ. ಆಗ ಅವನಿಗೆ ಬೇಜಾರಾಗುತ್ತೆ, ಹೌದು ಇವಳನ್ನ ಎಷ್ಟು ಚೆನ್ನಾಗಿ ಸಾಕಿದ್ದಾರೆ, ನಾನು ಈ ರೀತಿ ನಡ್ಸ್ಕೊಂಡು ಕರ್ಕೊಂಡು ಹೋಗೋದು ಸರಿಯಲ್ಲ ಅಂತಂದ್ಬಿಟ್ಟು ಯೋಚನೆ ಮಾಡಿ, ನೀನು ಮೇಲೆ ಕೂತ್ಕೊಂಡು ನಾನು ನಡ್ಕೊಂಡು ಬರ್ತೀನಿ, ಆಗ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆಯಿತು, ಅವಳು ಕುದುರೆ ಮೇಲೆ ಕೂತ್ಕೋತಾಳೆ, ಇವನು ಕೆಳಗಡೆ ನಡ್ಕೊಂಡು ಬರ್ತಿರ್ತಾನೆ. ಆ ಊರು ದಾಟಿ ಇನ್ನೇನು ಈ ಗಂಡನ ಊರಿರುತ್ತಲ್ಲ ಅದರ ಎಂಟ್ರೆನ್ಸ್ ಆಗಬೇಕು. ಅಲ್ಲಿಗೆ ಹೋದಾಗ ಏನಾಗುತ್ತೆ, ಅಲ್ಲಿ ಕೆಲವೊಂದು ಜನ ಕೂತಿರ್ತಾರೆ. ಅವ್ರೇನು ಮಾತಾಡ್ಕೊಳ್ತಾರೆ ಅಂತಂದರೆ, ಆ ಎಂಥ ತುಂಬ ಕುಟುಂಬನಪ್ಪ ಇವ್ರದು, ಒಬ್ಬರನ್ನ ಬಿಟ್ಟು ಒಬ್ರು ಏನೂ ಮಾಡೋದಿಲ್ಲ, ಏನೂ ಒಂದು ಗುಟ್ಟೆ ಇರ್ತಾ ಇರ್ಲಿಲ್ಲ, ಒಬ್ರಿಗೊಬ್ರು ಅನುಸರಿಸ್ಕೊಂಡು ಆ ರೀತಿ ಇರುವಂತ ಮನೆ ಇವ್ರದು. ಆದ್ರೆ ಈಗ ನೋಡು, ಇವಳು ಇನ್ನೂ ಮದುವೆ ಆಗಿ ಇನ್ನೂ ಈಗ ಬರ್ತಾ ಇದ್ದಾಳೆ, ಆಗ್ಲೇ ಅವಳ ಮೇಲೆ ಕೂತ್ಕೊಂಡು ಗಂಡನನ್ನ ನಡೆಸ್ಕೊಂಡು ಕರ್ಕೊಂಡು ಬರ್ತಾ ಇದ್ದಾಳೆ ಅಂತಂದ್ಮೇಲೆ ಇನ್ನ ಇವಳು ಆ ಮನೇನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾಳೋ, ಆ ಮನೇಲಿ ಏನೇನೆಲ್ಲ ಆಗುತ್ತೋ, ಆ ಮನೆಯಲ್ಲಿ ಇನ್ನೆಂತೆಂಥ ಕೆಲ್ಸಗಳನ್ನ ಇವನ ಹತ್ರ ಮಾಡಿಸ್ತಾಳೋ, ಆಮೇಲೆ ಒಟ್ಟು ಕುಟುಂಬನ ಏನ್ ಮಾಡ್ತಾಳೋ, ಈ ರೀತಿ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾರೆ. ಅದನ್ನ ಕೇಳಿಸ್ಕೊಂಡಂತಹ ಗಂಡ ಹೇಳ್ತಾನೆ, ನೋಡು ನೀನು ಒಳ್ಳೆಯವಳೇನೆ, ಆದ್ರೆ ಈಗಲೇ ಇವ್ರು ಈ ರೀತಿ ಮಾತಾಡ್ತಾ ಇದಾರಲ್ಲ, ನನಗೆ ಇದನ್ನ ಕೇಳಕ್ಕಾಗ್ತಾ ಇಲ್ಲ, ಏನು ಮಾಡೋದೀಗ ಅಂತನ್ಬಿಟ್ಟು, ಆಯಿತು ನಾವಿಬ್ಬರು ನಡ್ಕೊಂಡೇ ಹೋಗ್ಬಿಡೋಣ ಅದೇ ಸರಿ ಅಂತನ್ಬಿಟ್ಟು ಅಂದ್ಕೊಂಡೇನು ಮಾಡ್ತಾರೆ, ಇಬ್ಬರು ಕೆಳಗಡೆ ಇಳಿದು ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡು ಮನೆ ಹತ್ರ ಹೋದಾಗ ಮನೆ ಬಾಗಿಲಲ್ಲಿ ತಂದೆ ಮತ್ತು ಇನ್ನೊಂದಷ್ಟು ಜನ ಎಲ್ಲ ಸಂಬಂಧಿಕರೆಲ್ಲ ಇರ್ತಾರೆ. ಅವರು ಸ್ವಾಗತ ಮಾಡೋದಕ್ಕೆ ನಿಂತಿರ್ತಾರೆ. ಇಬ್ಬರು ನಡ್ಕೊಂಡು ಬಂದು ಮುಂದೆ ನಿಂತಿದ್ದನ್ನು ನೋಡಿ ತಂದೆ ಮತ್ತು ಅಲ್ಲಿದ್ದಂಥವರೆಲ್ಲ ಏನು ಅನ್ಕೊಳ್ತಾರೆ, ಅಯ್ಯೋ ಭಗವಂತ, ನಾನು ನನ್ನ ಮಗ ಒಬ್ಬನೇ ಪೆದ್ದ ಅನ್ಕೊಂಡಿದ್ದೆ, ಬುದ್ಧಿವಂತ ಅಲ್ಲ ಅಂತ ಅನ್ಕೊಂಡಿದ್ದೆ, ಆದರೆ ಅವನು ಮದುವೆ ಮಾಡ್ಕೊಂಡು ಬಂದಿರುವಂತಹ ಹೆಣ್ಣು ಹಾಗೆ ಇದ್ದಾಳಲ್ಲ, ನನಗಂತ ಸೊಸೆನೂ ಕೊಟ್ಬಿಟ್ಟಿದ್ಯಲ್ಲಪ್ಪ, ಇವಳಿಗೂ ಬುದ್ಧಿ ಇಲ್ವಲ್ಲ, ಅವ್ರು ಅಲ್ಲಿಂದ ನಡ್ಕೊಂಡು ಹೋಗದೆ ಇರಲಿ ಅಂತನ್ಬಿಟ್ಟು ಕುದುರೆ ಕೊಟ್ಟಿದ್ರೆ ಕುದುರೆ ಮೇಲೆ ಕೂತ್ಕೊಂಡ್ ಬರಬೇಕು ಅನ್ನುವಂತಹ ಒಂದು ಬುದ್ಧಿನೂ ಇವ್ರಿಗೆ ಇಲ್ವಲ್ಲ ಅಂತನ್ಬಿಟ್ಟು ಅಲ್ಲಿರೋರು ಎಲ್ಲರೂ ಕೂಡ ಮಾತಾಡ್ಕೊಳ್ತಾರೆ. ನೋಡಿದ್ರಾ ಹೇಗಿರ್ತಾರೆ ಜನ ಅಂತನ್ಬಿಟ್ಟು. ನಾವು ಯಾವ ರೀತಿ ನಡ್ಕೊಂಡ್ರೂ ಅದಕ್ಕೆ ಏನಾದರೂ ಒಂದು ಹೇಳ್ದೇ ಹೇಳ್ತಾರೆ. ಅಂದರೆ ಏನು, ಯಾವ ರೀತಿ ಆದರೂ ನಡ್ಕೊಳ್ಳಿ, ಸಮಾಜವನ್ನು ನಾವು ತೃಪ್ತಿಪಡಿಸೋದಕ್ಕೆ ಆಗೋದೇ ಇಲ್ಲ. ಇವರು ಇಬ್ಬರು ಕೂತ್ಕೊಂಬಂದರು, ಆಮೇಲೆ ಒಬ್ಬರು ನಡ್ಕೊಂಬಂದರು, ಆಮೇಲೆ ಹುಡುಗಿನೂ ನಡ್ಕೊಂಬರ್ತಾಳೆ, ಅದಕ್ಕೂ ಒಪ್ಲಿಲ್ಲ. ಹೋಗ್ಲಿ ಹುಡುಗ ನಡ್ಕೊಂಬರ್ತಾನೆ, ಅದಕ್ಕೂ ಒಪ್ಲಿಲ್ಲ. ಆಮೇಲೆ ಇಬ್ಬರೂ ನಡ್ಕೊಂಬಂದ್ರೆ ಅದನ್ನೂ ಒಪ್ಲಿಲ್ಲ. ಇವ್ರನ್ನ ತೃಪ್ತಿ ಪಡಿಸೋದಕ್ಕಾಯ್ತಾ? ಇಲ್ಲ. ಏನಾದರೂ ಹೇಳಿ ಹೇಳ್ತಾನೇ ಇರ್ತಾರೆ. ಹೇಗಿದ್ರೂ ನಮ್ಮನ್ನು ಅವರು ಬಿಡೋದಿಲ್ಲ. ಅದರಿಂದನೇ ನಮ್ಮ ಕೆಲಸವನ್ನು ನಾವು ವಿವೇಕದಿಂದ, ಅಂದರೆ ನಾವು ಏನು ಮಾಡ್ತಾ ಇದ್ದೀವಿ ಅನ್ನುವಂಥ ಪ್ರಜ್ಞೆ ಇಟ್ಕೊಂಡು ಮಾಡಿದ್ರೆ ಸಾಕು. ಇದರಿಂದ ನಾವು ಬೇರೆಯವ್ರಿಗೂ ತೊಂದರೆ ಆಗಬಾರ್ದು, ನನಗೂ ಕೂಡ ತೊಂದರೆ ಆಗಬಾರ್ದು. ಆ ರೀತಿ ಯೋಚನೆ ಮಾಡಬೇಕು. ನಾನೇನೋ ಒಂದು ಕೆಲಸ ಮಾಡಬೇಕಾದ್ರೆ ಇದು ಬೇರೆಯವ್ರಿಗೆ ಮತ್ತು ನನಗೇನಾದರೂ ತೊಂದರೆ ಆಗ್ತಾ ಇದೆಯಾ ಅಂತ ನೋಡ್ಕೊಂಡು ಮಾಡಬೇಕಷ್ಟೇನೆ. ಆಮೇಲೆ ನಾವು ಮಾಡ್ತಾ ಇರುವಂಥ ಕೆಲಸದ ಬಗ್ಗೆ ಯಾರು ಏನೇ ಹೇಳಿದ್ರು ಕೂಡ ನಾವು ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ನಾವು ಸರಿಯಾದ ದಾರಿಯಲ್ಲಿ ನಡೀತಾ ಇದ್ದೀವಿ ಅನ್ನುವಂಥ ವಿವೇಕದಿಂದ ನಾವು ಆ ಕೆಲಸವನ್ನು ಮಾಡ್ತಾ ಇರಬೇಕಾದ್ರೆ ನಾವು ಬೇರೆಯವರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ ಅನ್ನೋದನ್ನ ಈ ಒಂದು ಕಥೆಯ ಮೂಲಕ ತಿಳಿಸಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಹೇಗನ್ನಿಸ್ತು ಈ ವಿಷಯ ಸ್ನೇಹಿತರೆ? ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಹರೇ ಕೃಷ್ಣ.